ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದ ಚುನಾವಣೆ ನಡೆದಿದೆ. ಚುನಾವಣೆಯಲ್ಲಿ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ರುದ್ರಮುನಿ ಸಜ್ಜನ್ ಗೆದ್ದಿದ್ದಾರೆ. ನಾನು ಸೋತಿರಬಹುದು, ಆದರೆ ಮಹಾಸಭಾದಲ್ಲಿ ಇದುವರೆಗೂ ನಡೆಯುತ್ತಿದ್ದ ಸಂಪ್ರದಾಯವನ್ನ ಮುರಿದು ಮೊದಲ ಬಾರಿಗೆ ಚುನಾವಣೆ ನಡೆದಿದೆ ಎಂದು ಅಶ್ವಿನ್ ಕಡ್ಡಿಪುಡಿ ಮತ್ತು ಎಚ್ ಎಂ ಚಂದ್ರಶೇಖರಪ್ಪ ಹೇಳಿದರು. ಈ ವೇಳೆ ಮತದಾನ ಮಾಡಿದವರಿಗೆ ಅವರು ಧನ್ಯವಾದ ಹೇಳಿದರು.
ರೀತಿಯ shivamogga ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲಿ ಅಥವಾ ಜಿಲ್ಲಾ ಘಟಕದಲ್ಲಿ ಚುನಾವಣೆ ಆಗಿರಲಿಲ್ಲ. ಮೊದಲೇ ಬಾರಿಗೆ ಒಂದು ಚುನಾವಣೆಯ ಹಂತಕ್ಕೆ ಬಂದಿರತಕ್ಕಂಥದ್ದು. ಈ ಒಂದು ಹಂತದಲ್ಲಿ shivamogga ಜಿಲ್ಲೆಯಲ್ಲಿ ನಾನು ಹೆಚ್ಚು ಪ್ರಚಲಿತ, ನಾನು ಶಿಕಾರಿಪುರದಲ್ಲಿ ನನ್ನ ಮುಖಪರಿಚಯ ಇರ್ಬೋದು. ಈ ನಾಡಿನ ಹೆಸರಾಂತ ಮಣ್ಣಿನ ಒಂದು ಗುಣಲಕ್ಷಣ ಅಂದರೆ shivamogga ದಲ್ಲಿ ಅನೇಕ ಹೋರಾಟಗಳು ಮತ್ತು ಈ ಜನ ಒಂದು ಮತದಾರರು ಬಂದು ಒಂದು ಚುನಾವಣೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಏನು ಚುನಾವಣೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಆ ಒಂದು ಚುನಾವಣೆಯಲ್ಲಿ ರುದ್ರಮುನಿ ಸರ್ಜನ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನು ನೀಡುವುದರ ಮೂಲಕ ಸಮಾಜದ ಬಾಂಧವರು ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರಿಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಅವರ ಬಾಡಿಗೆ ಎಲ್ಲ shivamogga ಜಿಲ್ಲೆಯ ಎಲ್ಲ ನಿರ್ದೇಶಕರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಏಳು ತಾಲೂಕು ಶಿಕಾರಿಪುರ ಇರ್ಬೋದು, ಸಾಗರ, ಹೊಸನಗರ, shivamogga, thirthahalli ಮತ್ತು bhadravathi, ಇಲ್ಲಿ ಸಹ ಕೆಲವೊಂದು ಹತ್ರ ಚುನಾವಣೆ ಆಯಿತು. ಮೂರು ಜಿಲ್ಲೆಯಲ್ಲಿ ಚುನಾವಣೆ, ಜಿಲ್ಲಾಧ್ಯಕ್ಷ ತಾಲೂಕು ಅಧ್ಯಕ್ಷರ ಚುನಾವಣೆ ಆಯಿತು. bhadravathi ಯಲ್ಲಿ ಇಡೀ ಬಾಡಿಗೆ ಚುನಾವಣೆ ಆಗಿರ್ತಕ್ಕಂಥದ್ದು ಇದೇ ಪ್ರಥಮ ಸಾರಿ. ಅವರಿಗೂ ಸಹ ಯಾರ್ಯಾರು ಗೆದ್ದಾರೆ, ಯಾರ್ಯಾರಿಗೆ ಸಾಮಾನ್ಯರೆಲ್ಲ ನನ್ನ ಇಡೀ ಸಮಾಜದ ಅವರಿಗೆ ಆಶೀರ್ವಾದ ಮಾಡಿ ಅವರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಂದಿನ ಐದು ವರ್ಷಗಳಲ್ಲಿ ರುದ್ರಮುನಿ ಸರ್ಜನ್ ಸರ್ ಮತ್ತು ಅವರ ಬಾಡಿ